ಸೊ ಈಗ ನಿಮ್ಮ ತಂದೆಯವ್ರ ಜೊತೆ ಸಿನಿಮಾ ಮಾಡ್ತಾ ಇದ್ದೀರಾ, ಅವರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ದೀರಾ ಅಂತ ಅಂದಾಗ, ಸೊ ಅಫ್ಕೋರ್ಸ್ ಎಲ್ಲರೂ ಅಂದ್ಕೊಂಡಿರ್ತಾರೆ ಗ್ಲಾಮರಸ್ ಲುಕ್ಕಲ್ಲಿ ಒಬ್ಬ ಹೀರೋಯಿನ್ ಎಂಟ್ರಿ ಕೊಡಬೇಕಿದ್ರೆ ಅದೇ ಥರ ಕಾಣಿಸ್ಬೇಕು ಅಂತ ಅವ್ರಿಗಿರುತ್ತೆ. ಯಾಕಂದರೆ ನಿಮ್ಮ ಫೋಟೋಸ್ಗಳನ್ನ ನೋಡಿದಾಗ ನಾವು ಅಂದ್ಕೊಂಡಿದ್ವಿ Monisha ಮೇ ಬಿ ತುಂಬಾ ಬ್ಯೂಟಿಫುಲ್ ಗ್ಲಾಮರಸ್ ಲುಕ್ಕಲ್ಲಿ ಕಾಣಿಸ್ಕೋಬೋದು ಎಂಟ್ರಿ ಅಂತ ಅಂದ್ಕೊಂಡಿದ್ವಿ. ಆದರೆ ಟೋಟಲಿ ಡಿಫ್ರೆಂಟು, ಡಿ ಗ್ಲಾಮರಸ್ ಲುಕ್ಕಲ್ಲಿ <laughs> ಕಾಣಿಸ್ಕೊಂಡಿದ್ದೀರಾ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಅಂದರೆ ಈ ಥರದ ರೋಲ್ ಇದೆಯಲ್ಲ, ಅದು ಲೈಫ್ ಟೈಮಲ್ಲಿ ಸಿಗೋದಿಲ್ಲ. ಸೊ ಅದು ನಿಮ್ಗೆ ಸಿಕ್ಕಿದೆ, ನಿಮ್ಮ ತಂದೆಯವರೇ ಆ ಪಾತ್ರವನ್ನು ಕೊಟ್ಟಿರುವಂಥದ್ದು. ಅದ್ರ ಬಗ್ಗೆ ಹೇಳೋದಾದ್ರೆ?
ಅವ್ರ ಮೂವೀಸ್ ನೋಡ್ಕೊಂಬಂದರೆ I think ಅವರು ಪರ್ಫಾರ್ಮೆನ್ಸ್ನ ಫಸ್ಟ್ ಇಟ್ಟು ಮಿಕ್ಕಿದೆಲ್ಲ ಸೆಕೆಂಡ್ರಿ ಇಡ್ತಾರೆ. ಅದೇ ಇದರಲ್ಲೂ ಕ್ಯಾರಿ ಮಾಡ್ತಾಯಿದ್ದಾರೆ. Glamour comes second as a director. ಅವರಿಗೆ ಅವ್ರು ಯಾವಾಗಲೂ ಹೇಳ್ಕೊಂಬಂದಿದ್ದಾರೆ, ಮೂವೀಸ್ ಮಾಡ್ತೀರಾ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಇರಲಿ, ಗ್ಲ್ಯಾಮರ್ ಯಾವಾಗ ಬೇಕಾದರೂ ಮಾಡ್ಬೋದು, ಬಟ್ ನೀನು ನಿನ್ನ ಒಳ್ಳೆ ಆ್ಯಕ್ಟರ್, ನೀನು ಒಳ್ಳೆ ಆ್ಯಕ್ಟರ್, ಒಳ್ಳೆ ಪರ್ಫಾರ್ಮರ್ ಅಂತ ಪ್ರೂವ್ ಮಾಡ್ಕೋಬೇಕು. ಅದಕ್ಕಾಗಿ ನನಗೆ ಅದೇ ಥರ ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದೆ ಅಂತ ಒಳ್ಳೆ ಫಿಲ್ಮ್ ಸಿಕ್ಕಿದೆ. ಹೌದು, ನೀವು ಹೇಳಿದ ಕರೆಕ್ಟ್, ಈ ಥರ ಲೈಫ್ ಟೈಮ್ ವೆಯ್ಟ್ ಮಾಡ್ತಾರೆ, ಎಷ್ಟೊಂದು ಜನಕ್ಕೆ ಸಿಗಲ್ಲ ಅಂತದ್ರಲ್ಲಿ ವೆರಿ ಲಕ್ಕಿ ನನಗೆ ಸಿಕ್ಕಿದೆ.
ಸರ್, ನೀವು ತುಂಬಾನೇ ಡೇರ್ ಡೆವಿಲ್ಲು, ಆಗೋದಾಗ್ಲಿ ಹೋಗೋದು ಹೋಗ್ಲಿ ಅಂತ ನಿಮ್ಮ ಸಿನಿಮಾಗಳಿಗೆ ನೀವು ಅನ್ಕೊಂಡಿರ್ತೀರಾ, ಏನಾದರೂ ಆಗ್ಲಿ ಬಿಡು ನಾನು ನೋಡ್ಕೊಳ್ತೀನಿ, ಫೇಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅವಾಗಲೇ ಎಲ್ಲ ಹೇಳ್ತಾ ಇದ್ರು ಫಿನಿಕ್ಸ್ ಥರ ನೀವು ಏನು ಸೋತ್ರು ಮತ್ತೆ ಎದ್ದು ಬರ್ತೀರಾ ಅಂತ ಹೇಳ್ಬಿಟ್ಟು. ಆದರೆ ಮಗಳು ಸಿನಿಮಾ ಮಾಡೋವಾಗ ಎಲ್ಲೋ ಒಂದ್ ಕಡೆ Duniya Vijay ಅವರ ಹಾರ್ಟ್ ಲಬ್ ಡಬ್ ಲಬ್ ಡಬ್ ಅಂತಿದ್ಯಾ?
ಇಲ್ಲ ಇಲ್ಲ ಇಲ್ಲ
ಯಾಕಂದ್ರೆ ಇದು ಕಂಪ್ಲೀಟ್ಲಿ ತನ್ನ ಫ್ಯಾಮಿಲಿಯವ್ರಿಗೆ ಮಾಡ್ತಿರೋ ಸಿನಿಮಾ. ಸೊ ಏನಾದರೂ ಒಂದ್ ಸ್ವಲ್ಪ ನರ್ವಸ್ ಏನಾದರೂ ನೋಡ್ಬೋದಾ ವಿಜಯ್ ಅವರಲ್ಲಿ?
ಇಲ್ಲ ಇಲ್ಲ, ಭಯ ಯಾವತ್ತೂ ಪಟ್ಟಿಲ್ಲ, ಪಡೋದು ಇಲ್ಲ, ಮುಂದೆನೂ ಇಲ್ಲ.
ಓಕೆ,
ಅಂದ್ರೆ ಲೈಕ್ ತುಂಬಾ ನೀಟಾಗಿ ಒಪ್ಪಿಸ್ಬೇಕು ಅನ್ನೋ ಆಸೆ, ಜವಾಬ್ದಾರಿ, ತುಂಬಾ ದೊಡ್ಡ ಜವಾಬ್ದಾರಿ ಅದು.
ಜವಾಬ್ದಾರಿ.
ಅಷ್ಟು ಬಿಟ್ರೆ ಭಯ ಅನ್ನೋದು ನನ್ನ ಲೈಫಲ್ಲೇ ಇಲ್ಲ ನನಗೆ ಅದು.
ಸರ್, ಎಷ್ಟು ಕತೆಗಳನ್ನ ಹುಡ್ಕಿ ಹುಡ್ಕಿ ಕೊನೆಗೆ ಈ ಕತೆ ಫಿಕ್ಸ್ ಆಯ್ತು ಸರ್ ನಿಮ್ಮ ಮಗಳಿಗೆ ಅಂತ?
ಇದು ಇದೇ ಕಥೆನ ಸುಮಾರು ಒಂದು 15, 20, 25 ಸತಿ ರೀರೈಟ್ ಮಾಡಿದ್ದೀವಿ ಎಂಟೈರ್ ಟೀಮು. ಈಗ ಒಂದು 25, 26ನೇ ಸತಿ ಏನೋ ಒಂದು ಫಿಕ್ಸ್ ಆಗಿದ್ದೀವಿ, ಎಸ್ ಇದು ತುಂಬ ಚೆನ್ನಾಗಿದೆ ಅಂತ. ಅದಕ್ಕೆ ಇಡೀ ಟೀಮ್ ವರ್ಕ್ ಮಾಡ್ತಾ ಇದ್ದೀವಿ. ಅದೇ ಈಗ ಒಪ್ಸೋದೇ ನಂಗೆ ಜವಾಬ್ದಾರಿ.
ಓಕೆ.
ಅದು ಆಮೇಲೆ ಮೂರನೇ ಸಿನಿಮಾ, ನಾನು ಬೇರೆ ಇಲ್ಲ, ನಂದೇ Direction, ಅದೇ ದೊಡ್ಡ ಟಾಸ್ಕ್ ನನಗೆ ಇವಾಗ. ಅದೊಂದು ಅವಾಗ ಏನು ಅನ್ಸುತ್ತೆ, ಇನ್ನೊಂದಷ್ಟು ಎನರ್ಜಿ ಹಾಕ್ಬೇಕು ಅನ್ಸುತ್ತೆ ನನಗೆ.